ಮಾಘಮಾಸ ಎಂದರೇನು? ಜನವರಿ 19ರಿಂದ ಫೆಬ್ರವರಿ 17ರವರೆಗೆ ಇರುವ ಈ ಪವಿತ್ರ ಕಾಲವೇ ಮಾಘಮಾಸ. ಹಿಂದೂ ಧರ್ಮದಲ್ಲಿ ಈ ಮಾಸಕ್ಕೆ ಅತ್ಯಂತ ವಿಶೇಷ ಸ್ಥಾನವಿದೆ. ಈ ಸಮಯದಲ್ಲಿ ಮಾಘಸ್ನಾನ ಎಂಬುದು ಮಹತ್ವದ ಆಚರಣೆಯಾಗಿ ಪರಿಗಣಿಸಲಾಗುತ್ತದೆ. ಮಾಘಸ್ನಾನ ಎಂದರೆ ಕೇವಲ ಶಾರೀರಿಕ ಶುದ್ಧಿಯಲ್ಲ, ಅದು ಮನಸ್ಸು ಮತ್ತು ಆತ್ಮದ ಶುದ್ಧೀಕರಣದ ಪ್ರಕ್ರಿಯೆ. ಮಾಘಮಾಸವು ಚಾಂದ್ರಮಾನ ವರ್ಷದ 11ನೇ ತಿಂಗಳು. ಈ ಕಾಲದಲ್ಲಿ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಪುರಾಣಗಳ ಪ್ರಕಾರ ಈ ಮಾಸದಲ್ಲಿ ದೇವತೆಗಳು ಭೂಮಿಗೆ ಬಂದು ಗಂಗಾ, ಯಮುನಾ, ಕಾವೇರಿ, ಗೋದಾವರಿ ಮೊದಲಾದ ಪವಿತ್ರ ನದಿಗಳಲ್ಲಿ ಅದೃಶ್ಯ ರೂಪದಲ್ಲಿ ನೆಲೆಸಿರುತ್ತಾರೆ. ಪದ್ಮಪುರಾಣದ ಪ್ರಕಾರ ಮಾಘಮಾಸದಲ್ಲಿ ಮಾಡುವ ಸ್ನಾನವು ರಾಜಸೂಯ ಯಾಗ ಮಾಡಿದಷ್ಟೇ ಫಲವನ್ನು ನೀಡುತ್ತದೆ. ದೇವರ್ಷಿ ನಾರದರು ಮತ್ತು ಬ್ರಹ್ಮದೇವರ ಸಂವಾದದಲ್ಲಿಯೂ ಮಾಘಸ್ನಾನದ ಮಹಿಮೆಯನ್ನು ವಿವರಿಸಲಾಗಿದೆ. ಈ ಪವಿತ್ರ ಸ್ನಾನದಿಂದ ಪಾಪ ವಿಮೋಚನೆ, ಮನಃಶಾಂತಿ ಮತ್ತು ಆತ್ಮಶುದ್ಧಿ ಲಭಿಸುತ್ತದೆ. ಜೊತೆಗೆ ಶೀತಕಾಲದ ನಸುಕಿನ ಸ್ನಾನವು ದೇಹಕ್ಕೆ ಆರೋಗ್ಯ ಮತ್ತು ಚೈತನ್ಯವನ್ನೂ ನೀಡುತ್ತದೆ. ಆದರೆ ಮಾಘಸ್ನಾನ ಎಂದರೆ ಬಲವಂತವಲ್ಲ. ಪ್ರತಿಯೊಬ್ಬರೂ ತಮ್ಮ ದೇಹಸ್ಥಿತಿ, ಆರೋಗ್ಯ ಮತ್ತು ಪರಿಸ್ಥಿತಿಗೆ ತಕ್ಕಂತೆ ಶ್ರದ್ಧೆಯಿಂದ ಆಚರಿಸಬೇಕು. ಮಾಘಮಾಸ ನಮಗೆ ಶುದ್ಧತೆ, ಸಂಯಮ ಮತ್ತು ಭಕ್ತಿಯ ಮೌಲ್ಯವನ್ನು ಕಲಿಸುತ್ತದೆ. ಮಾಘಸ್ನಾನ ಮಾಡುವ ಸರಿಯಾದ ವಿಧಾನ. ಮಾಘಮಾಸದಲ್ಲಿ ಅತ್ಯಂತ ಮಹತ್ವದ ಸಾಧನೆ ಎಂದರೆ ಮಾಘಸ್ನಾನ. ಆದರೆ ಇದು ಕೇವಲ ಒಂದು ಆಚರಣೆಯಲ್ಲ, ದೇಹ, ಮನಸ್ಸು ಮತ್ತು ಆತ್ಮವನ್ನು ಶುದ್ಧಗೊಳಿಸುವ ಪವಿತ್ರ ಸಾಧನೆ. ಶಾಸ್ತ್ರಗಳ ಪ್ರಕಾರ ಮಾಘಸ್ನಾನಕ್ಕೆ ಅತ್ಯುತ್ತಮ ಸಮಯ ಅರುಣೋದಯ, ಅಂದರೆ ಸೂರ್ಯೋದಯಕ್ಕೂ ಮುಂಚಿನ ಸಮಯ. ಸಾಮಾನ್ಯವಾಗಿ ಬೆಳಿಗ್ಗೆ 4ರಿಂದ 5:30 ಗಂಟೆಯೊಳಗೆ ಮಾಡಿದ ಸ್ನಾನ ಅತ್ಯಂತ ಪುಣ್ಯಕರ ಎಂದು ಹೇಳಲಾಗಿದೆ. ಸಾಧ್ಯವಾದರೆ ನದಿ, ಕೆರೆ ಅಥವಾ ಬಾವಿಯಲ್ಲಿ ಸ್ನಾನ ಮಾಡುವುದು ಶ್ರೇಷ್ಠ. ಅದು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಗಂಗೆಯನ್ನು ಸ್ಮರಿಸುತ್ತಾ ಭಕ್ತಿಯಿಂದ ಸ್ನಾನ ಮಾಡಬಹುದು. ಸ್ನಾನಕ್ಕೂ ಮುಂಚೆ ಸಂಕಲ್ಪ ಮಾಡುವುದು ಒಳ್ಳೆಯ ಪದ್ಧತಿ. ಮಾಘಮಾಸೇ ರವಿರ್ಬ್ರಹ್ಮನ್ ಗಂಗಾಯಾಸ್ತಟ ಸಂಸ್ಥಿತೆ ಸ್ನಾತೋಹಂ ವಿಧಿವದ್ದೇವ ತ್ವತ್ಪ್ರಸಾದಾತ್ ಸುಖೀ ಭವ ಎಂದು ಭಕ್ತಿಯಿಂದ ಹೇಳಬಹುದು. ಮಾಘಮಾಸದಲ್ಲಿ ಆಹಾರದಲ್ಲೂ ಸಂಯಮ ಇರಬೇಕು. ಸಾಧ್ಯವಾದಷ್ಟು ಸತ್ವಯುತ, ಸರಳ ಆಹಾರ ಸೇವಿಸುವುದು ಉತ್ತಮ. ಕೆಲವರು ಒಂದು ಹೊತ್ತು ಉಪವಾಸ ಮಾಡಿ ರಾತ್ರಿ ಲಘು ಆಹಾರ ಸೇವಿಸುತ್ತಾರೆ. ಆದರೆ ಒಂದು ವಿಷಯ ಸ್ಪಷ್ಟ, ಮಾಘಸ್ನಾನ ಎಂದರೆ ಬಲವಂತವಲ್ಲ. ಪ್ರತಿಯೊಬ್ಬರೂ ತಮ್ಮ ದೇಹಸ್ಥಿತಿ ಮತ್ತು ಆರೋಗ್ಯವನ್ನು ನೋಡಿ ತಮಗೆ ಸಾಧ್ಯವಾದ ರೀತಿಯಲ್ಲಿ ಶ್ರದ್ಧೆಯಿಂದ ಆಚರಿಸಬೇಕು. ಶಾಸ್ತ್ರಗಳಿಗಿಂತ ದೊಡ್ಡದು ಶ್ರದ್ಧೆ. ಮಾಘಮಾಸದ ದಾನ ಧರ್ಮ ಮತ್ತು ಪವಿತ್ರ ಹಬ್ಬಗಳು. ಮಾಘಮಾಸವನ್ನು ಕೇವಲ ಸ್ನಾನದ ಮಾಸ ಎಂದುಕೊಳ್ಳುವುದು ಅಪೂರ್ಣ. ಈ ಮಾಸದ ಆತ್ಮವೇ ದಾನ, ಧರ್ಮ ಮತ್ತು ಸೇವೆ.
ಶಾಸ್ತ್ರಗಳು ಹೇಳುತ್ತವೆ, ಮಾಘಮಾಸದಲ್ಲಿ ಮಾಡಿದ ದಾನ ಅಕ್ಷಯ ಪುಣ್ಯವಾಗಿ ಪರಿವರ್ತನೆಯಾಗುತ್ತದೆ. ಈ ಮಾಸದಲ್ಲಿ ವಿಶೇಷವಾಗಿ ಎಳ್ಳು ದಾನ, ಅನ್ನದಾನ, ವಸ್ತ್ರದಾನ ಮತ್ತು ದೀಪದಾನ ಮಾಡುವ ಪದ್ಧತಿ ಇದೆ. ಎಳ್ಳು ದಾನ ಮಾಡಿದರೆ ಪಿತೃತೃಪ್ತಿ ಲಭಿಸುತ್ತದೆ ಎಂದು ನಂಬಲಾಗಿದೆ. ಹಸಿದವರಿಗೆ ಅನ್ನ ನೀಡಿದರೆ ಅದು ಅಶ್ವಮೇಧಯಾಗದ ಫಲಕ್ಕೆ ಸಮಾನ ಎಂದು ಶಾಸ್ತ್ರಗಳು ಹೇಳುತ್ತವೆ. ಚಳಿಗಾಲವಾದ್ದರಿಂದ ಬಡವರಿಗೆ ಕಂಬಳಿ ಅಥವಾ ಉಣ್ಣೆಯ ಬಟ್ಟೆ ದಾನ ಮಾಡುವುದು ಮಹಾಪುಣ್ಯದ ಕಾರ್ಯ. ದೇವಸ್ಥಾನಗಳಲ್ಲಿ ಅಥವಾ ತುಳಸಿ ಕಟ್ಟೆಯ ಮುಂದೆ ದೀಪ ಬೆಳಗಿಸುವುದು ಜೀವನದಲ್ಲಿ ಬೆಳಕನ್ನು ತರುವ ಸಂಕೇತ. ಮಾಘಮಾಸದಲ್ಲಿ ಬರುವ ಕೆಲವು ಪವಿತ್ರ ಹಬ್ಬಗಳು ವಿಶೇಷ. ವಸಂತ ಪಂಚಮಿ ಸರಸ್ವತೀ ದೇವಿಯ ಆರಾಧನೆಯ ದಿನ. ರಥಸಪ್ತಮಿ ಸೂರ್ಯದೇವನ ಆರಾಧನೆಯ ಮಹಾಪರ್ವ. ಈ ದಿನದ ಸ್ನಾನ ಆರೋಗ್ಯ ಮತ್ತು ತೇಜಸ್ಸನ್ನು ನೀಡುತ್ತದೆ. ಭೀಷ್ಮಾಷ್ಟಮಿ ಭೀಷ್ಮ ಪಿತಾಮಹರ ತ್ಯಾಗವನ್ನು ಸ್ಮರಿಸುವ ದಿನ. ಮಾಘ ಪೂರ್ಣಿಮೆ ಮಾಘ ಸ್ನಾನದ ವ್ರತ ಸಂಪೂರ್ಣವಾಗುವ ಮಹತ್ವದ ದಿನ. ಈ ರೀತಿ ಮಾಘಮಾಸ ಭಕ್ತಿ ಮಾತ್ರವಲ್ಲ, ಮಾನವೀಯತೆಯ ಪಾಠವೂ ಹೌದು.
ಮಾಘಸ್ನಾನ ಆಚರಣೆ ಮಾತ್ರವಲ್ಲ, ಜೀವನ ಮಾರ್ಗ. ಮಾಘಮಾಸ ಮತ್ತು ಮಾಘಸ್ನಾನ ಇವು ಕೇವಲ ಧಾರ್ಮಿಕ ಆಚರಣೆಗಳಲ್ಲ, ಅವು ನಮ್ಮ ಜೀವನವನ್ನು ಶುದ್ಧಗೊಳಿಸುವ ಮಾರ್ಗಗಳು. ಮಾಘಸ್ನಾನ ನಮಗೆ ಕಲಿಸುವ ಪಾಠ ಒಂದೇ: ದೇಹದ ಜೊತೆಗೆ ಮನಸ್ಸನ್ನೂ ಶುದ್ಧ ಮಾಡಿಕೊಳ್ಳುವುದು. ಬಾಹ್ಯ ಶುದ್ಧಿಯ ಜೊತೆಗೆ ಆಂತರಿಕ ಶುದ್ಧತೆಯೂ ಅಗತ್ಯ. ದಾನ, ಧರ್ಮ, ಭಕ್ತಿ ಮತ್ತು ಸಂಯಮ ಇವು ಮಾನವ ಜೀವನದ ಮೂಲ ಮೌಲ್ಯಗಳು. ಆದರೆ ಒಂದು ವಿಷಯ ಸ್ಪಷ್ಟವಾಗಿರಬೇಕು: ಧರ್ಮ ಎಂದರೆ ಬಲವಂತ ಅಲ್ಲ, ಭಕ್ತಿ ಎಂದರೆ ಭಯ ಅಲ್ಲ, ಆಚರಣೆ ಎಂದರೆ ಪ್ರದರ್ಶನ ಅಲ್ಲ. ಶಾಸ್ತ್ರಗಳಿಗಿಂತ ದೊಡ್ಡದು ಶ್ರದ್ಧೆ, ವಿವೇಕ ಮತ್ತು ಮಾನವೀಯತೆ. ಯಾರಿಗಾದರೂ ಚಳಿ ತಾಳಲಾಗದೇ ಇದ್ದರೆ ಅಥವಾ ಯಾವುದಾದರೂ ಕಾರಣದಿಂದ ಆಚರಣೆ ಸಾಧ್ಯವಾಗದಿದ್ದರೆ, ಅವರ ಶಕ್ತಿಗೆ ತಕ್ಕಂತೆ ಮಾಡಿದ ಪ್ರಾರ್ಥನೆಯೂ ದೇವರಿಗೆ ತಲುಪುತ್ತದೆ. ದೇವರು ಭಾವನೆಯನ್ನು ನೋಡುತ್ತಾನೆ, ಪ್ರದರ್ಶನವನ್ನೂ ಅಲ್ಲ. ಮಾಘಮಾಸ ನಮಗೆ ಹೇಳುವುದು ಒಂದೇ: ಶುದ್ಧವಾಗಿ ಬದುಕು, ಸರಳವಾಗಿ ಬದುಕು, ದಯೆಯಿಂದ ಬದುಕು, ಧರ್ಮದಿಂದ ಬದುಕು. ಅದೇ ನಿಜವಾದ ಸಾಧನೆ, ಅದೇ ನಿಜವಾದ ಜೀವನ. ಶಾಂತ್ ಗುರೂಜಿ ಆಧ್ಯಾತ್ಮಿಕ ಚಿಂತಕರು, ತಾಂತ್ರಿಕ ಸಾಧಕರು, ವೈಜ್ಞಾನಿಕ ಸಂಶೋಧಕರು ಹಾಗೂ ವಾಸ್ತು ತಜ್ಞರು.